Hey hi, welcome back to my channel Gowdruhudginamu. Channel subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ ಥಿಂಕ್ ಮಾಡ್ತಿದ್ದೀರಾ? ಎಸ್, ನಾವು ಇವತ್ತು ಹೋಗ್ತಾ ಇರೋಂತಹ ಜಾಗ ಫುಲ್ ಫೇಮಸ್ ಅಂದರೆ ಫೇಮಸ್. ಎಲ್ಲಿಂದನೋ ಬಂದು ಈ ಒಂದು ದೇವಸ್ಥಾನ ನೋಡ್ಕೊಂಡು ಹೋಗ್ತಾರೆ. ಹಾಗೆ ಇದಕ್ಕೆ Asia Book of Record award ಕೂಡ ಸಿಕ್ಕಿದೆ. ಸೊ that ಅರವತ್ತಡಿ ಎತ್ತರದ ಶ್ರೀ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಹೇಗೆ ಹೋಗೋದಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ, ಹಾಗೆ ಅಲ್ಲಿನ ವಿಶೇಷತೆ ಏನಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ನೀವು ಫಸ್ಟು ನೀವೇನಾದ್ರು ಮದ್ದೂರವರೇ ಆಗಿದ್ದರೆ ಅಥವಾ ಮದ್ದೂರಿಂದ ಹೋಗ್ಬೇಕಂತ ಅಂದ್ಕೊಂಡಿದ್ರೆ, ಸೊ that ನೀವು ಡೈರೆಕ್ಟ್ ಮದ್ದೂರಿಂದ ಗೌಡಗೆರೆಗೆ ಬಸ್ ಇದೆ, ಡೈರೆಕ್ಟ್ ಬಸ್ಸು ಡೈ ಟೆಂಪಲ್ ಹತ್ರನೇ ಕರ್ಕೊಂಡು ಹೋಗ್ಬಿಡ್ತಾರೆ, ಹೋಗ್ಬೋದು. ನಾವು ಕಾರಲ್ಲಿ ಹೋಗೋದ್ರಿಂದ ಹಾಫ್ ಆನ್ ಅವರ್ ಜರ್ನಿ ಇತ್ತು. ಹಾಫ್ ಆನ್ ಅವರ್ ಅಂದರೆ ಎಷ್ಟು ಕಿಲೋಮೀಟರ್ ಕಿಲೋಮೀಟರ್ ಅಂತ ಹೇಳಿದ್ರೆ ಕರೆಕ್ಟಾಗಿ ಒಂದು ಇಪ್ಪತ್ತು ಕಿಲೋಮೀಟರ್. ಎಲ್ಲಿಗೆ ಅಂತ ಹೇಳಿದ್ರೆ ನಾನು ಹೇಳ್ತಾ ಇರೋದು ಮಲ್ಲನಕುಪ್ಪೆಗೆ. ಮೇಯ್ನ್ ರೋಡು ಬರೋದು ಮಲ್ಲನಕುಪ್ಪೆ. ಮಲಕ್ ಮಲ್ಲನಕುಪ್ಪೆಯಿಂದ ಆಪೋಸಿಟ್ ಒಂದು ರೋಡ್ ಇದೆ, ಸರಿನಾ? ಅಲ್ಲಿ ಕ್ರಾಸ್ ಆದರೆ ನಿಮಗೆ ಗೌಡಗೆರೆ ದೇವಸ್ಥಾನಕ್ಕೆ ಹೋಗುವಂಥ ದಾರಿ ಸಿಗುತ್ತೆ. ನೀವೇನಾದ್ರು ಮಲ್ಲನಕುಪ್ಪೆಯಿಂದ ಗೌಡಗೆರೆಗೆ ಹೋಗೋದು ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಹೇಳೋದು ಥಿಂಕ್ ಮಾಡ್ತಿದ್ರೆ, ಜಾಸ್ತಿ ಕಿಲೋಮೀಟರ್ಸ್ ಇಲ್ಲ, ಇರೋದೇ ಸಿಕ್ಸ್ ಕಿಲೋಮೀಟರ್ಸು. ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ನೀವು ರೀಚ್ ಆಗ್ಬೋದು. ಹಾಗೆ ಬಸ್ಸಲ್ಲಿ ಆದ ಆದರೆ ನಿಮಗೆ ಡೈರೆಕ್ಟು ಒಳಗಡೆನೆ ಕರ್ಕೋಗಿಬಿಡ್ತಾರೆ. ಹಾಗೆ ನಾವು ಇದು ಸೆಕೆಂಡ್ ಟೈಮು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಹಾಗೆ ಪಾಪುನ ಕರ್ಕೊಂಡು ಫಸ್ಟ್ ಟೈಮು ಹೋಗ್ತಾ ಇರೋದು. ಬಟ್ ನಾವು ಹೋಗಿರೋದು ಸೆಕೆಂಡ್ ಟೈಮು. ನಾವು ಫಸ್ಟ್ ಟೈಮ್ ಹೋದಾಗ ಇಲ್ಲಿ ಇಷ್ಟೊಂದು ಇಷ್ಟೊಂದು ಡೆವಲಪ್ಮೆಂಟ್ಸ್ ಅನ್ನೋದಿರಲಿಲ್ಲ. ಹಾಗೆ ನೀವು ನೋಡ್ತಿರ್ಬೋದು, ಒಳಗಡೆ ಹೋದರೆ ಒಂದು ಕಾರ್ ಪಾರ್ಕಿಂಗ್ ಮಾಡೋಕ್ಕೂ ಫೀಸ್ ಕೇಳ್ತಾರೆ. ಹಾಗೆ ಒಂದು ಅಂಗಡಿಗಳು ಇದ್ದಿರಲಿಲ್ಲ. ನೀವು ದೇವಸ್ಥಾನ ಅಂದರೆ ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ, ಅದ್ರ ಫ್ರಂಟ್ ಆ ಕಡೆ ಸೈಡ್ ಮೂರು ಅಂಗಡಿ ಬಿಟ್ಟರೆ ಇನ್ನು ಒಂದು ಅಂಗಡಿಗಳೇ ಇರಲಿಲ್ಲ. ಬಟ್ ಇವಾಗಂತೂ ಫುಲ್ ಹೇಗೆ ಅಂದರೆ ಟೂರಿಸ್ಟ್ ಪ್ಲೇಸ್ ಥರ ಆಗಿಬಿಟ್ಟಿದೆ ಅದು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಅಂಗಡಿಗಳಿದೆ, ಹಾಗೆ ಎಷ್ಟು ರಶ್ ಇದೆ. ಸ್ಲಿಪ್ಪರ್ಸ್ ಎಲ್ಲ ನೀವು ನೋಡ್ತಿರ್ಬೋದು ಹೇಗೆ ಬಿಟ್ಟಿದ್ದಾರೆ ಅಂತ ಹೇಳಿ. ಫುಲ್ ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ, ಸೊ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ರಶ್ ಇದ್ದರು. ಸೊ ನಾವು ಹೋಗೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ನೋಡ್ತಿರ್ಬೋದು ಕಾಯೆಲ್ಲ ಎಷ್ಟು ಕಟ್ಟಿದ್ದಾರೆ ಅಂತ. ಹಾಗೆ ನೀವು ಫಸ್ಟು ಹೋದ ತಕ್ಷಣ ಗೇಟ್ ಒಳಗಡೆ ದೇವಸ್ಥಾನ ಅಂದರೆ ಸಣ್ಣ ಪುಟ್ಟ ಗಣಪತಿ ದೇಶ ದೇವಸ್ಥಾನ ಹಾಗೆ ಈಶ್ವರನ ದೇವಸ್ಥಾನ ಎಲ್ಲ ಇರುತ್ತೆ, ಸಣ್ಣ ಪುಟ್ಟ ದೇವಸ್ಥಾನ. ಅದನ್ನೆಲ್ಲ ನೋಡಿಕೊಂಡು ವೀಡಿಯೋಸ್ ಮಾಡಿಕೊಂಡು ಹೋಗ್ತಿದ್ವಿ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಬಳೆ ಎಲ್ಲ ಕಟ್ಟಿದ್ದಾರೆ. ಯಾಕೆ ಅಂದರೆ ಹರಕೆಗಳಿರುತ್ತೆ, ಆ ಹರಕೆ ತೀರಿಸ್ಲಿಕ್ಕೋಸ್ಕರ ಬಳೆಗಳನ್ನು ಕಟ್ಟಿರ್ತಾರೆ. ನಾವು ಹೋದ್ವಿ, ಹಾಗೆ ರಶ್ ಇರಲ್ಲ ಅಂದ್ಕೊಂಡು. ಬಟ್ ನಮಗೇನು ಶಾಕ್ ಆದಿತ್ತು ಅಂತ ಅಂದರೆ, ಎಲ್ಲೋ ನಾವು ಒಳಗಡೆ ಹೋದರೆ ಒಂದೆರಡು ಎರಡು ಲೈನ್ ಇರುತ್ತೆ, ಎರಡು ಲೈನ್ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಬಟ್ ಒಳಗಡೆ ಹೋಗಿ ನೋಡಿದ್ರೆ ಫುಲ್ ಶಾಕ್. ಯಾಕಂದರೆ ಮಿನಿಮಮ್ ಇಲ್ಲ ಅಂದರೂ ಒನ್ ಟೆನ್ ಟೆನ್ ಲೈನ್ಸ್ ಇರ್ಬೋದು. ಸುತ್ತಿ ಬಳಸಿ ಸುತ್ತಿ ಬಳಸಿ ಹೋಗೋದು. ಫಸ್ಟು ಮೇಯ್ನಾಗಿ ಏನಿತ್ತಂತ ಹೇಳಿದ್ರೆ, ಫಸ್ಟು ನಾವು ಹೋದಾಗ ಇಷ್ಟೊಂದು ರಶ್ ಅನ್ನೋದೇ ಇರಲಿಲ್ಲ. ಆ್ಯಕ್ಚುಲಿ ಏನು ಅಂತ ಟ್ವಿಸ್ಟು, ಕ್ಯೂ ಸಿಸ್ಟಮ್ಗಂತಲೇ ಒಂದು ಫುಲ್ ದೊಡ್ಡಕ್ಕೆ ಒಂದು ಏನು ರೂಮ್ ಥರ ಮಾಡಿಸಿ ಅಲ್ಲೇ ಹತ್ತರಿಂದ ಹನ್ನೊಂದು ಲೈನ್ಸು ಕ್ಯೂ ಎಲ್ಲ ದಾಟಿ ಅದಾದಮೇಲೆ ದೇವಸ್ಥಾನ ಪಕ್ಕದ ಹತ್ರ ಇನ್ನೂ ನಾಲ್ಕು ಲೈನ್ಸ್ ಕ್ಯೂಸ್ಗೆ ಅಂತ ಹೇಳಿ ರೆಡಿ ಮಾಡಿದ್ದಾರೆ. ಹಾಗೆ ನಾವು ದೇವಸ್ಥಾನದಿಂದ ಹೊರ್ಗಡೆ ನೋಡೋದಾದ್ರೆ ಬಳೆ ಎಲ್ಲ ಇಟ್ಟಿದ್ದಾರೆ. ಏನಕ್ಕೆ ಇಟ್ಟಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ನಾವು ಮುಂದಗಡೆ ಹೋಗ್ಬೇಕಾದ್ರೆ ಅವಣ್ಣ ನೋಡ್ತಿರ್ಬೋದು ನೀವು, ಕಾಯಿನ್ ಎತ್ತು ಮಡಿಕೋತಾರೆ. ಹಿಂಗೂ ಇರ್ತಾರೆ ಜನಗಳು. ದೇವ ಹೇಗೋ ಹಾಗೆ ಮಾಡಿ ದೇವಸ್ಥಾನ ರಶ್ ಇತ್ತು, ಹೋದ್ವಿ. ಮತ್ತು ಒಳಗಡೆ ವೀಡಿಯೋ ಆಗಲಿ ಫೋಟೋ ಆಗಲಿ ಎಂಟ್ರಿ ಇಲ್ಲ. ನಾನು ಮಾಡಿಲ್ಲ ಇದು ವೀಡಿಯೋ, ನನ್ನ ಹಸ್ಬೆಂಡ್ ಮಾಡಿರೋದು. ಬ ಫುಲ್ ಖುಷಿ ಆಯಿತು ನನಗಂತೂ, ಯಾಕಂದರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಮಾಡಿ ತಂದುಕೊಟ್ರು ಪುಣ್ಯಕ್ಕೆ. ಪೂಜೆ ಎಲ್ಲ ಮುಗಿಸಿ ದ ದೇವಿ ದರ್ಶನ ಮಾಡಿ ಹೊರ್ಗಡೆ ಬಂದ ತಕ್ಷಣ ನೀವು ನೋಡ್ತಿದ್ರಿ ಅಲ್ಲೊಂದು ಕಾಯಿನೆಲ್ಲ ಅಂಟಿಸಿದ್ರು ದೇವಸ್ಥಾನಕ್ಕೆ, ದೇವರಿಗೆ. ಅದು ಏನಕ್ಕೆ ಅಂದರೆ ನಾವು ಅಂದ್ಕೊಂಡಿರೋದು ಏನಾರ ನಿಜ ಆದರೆ ಅದು ಅಂಟುತ್ತಂತೆ, ಇಲ್ಲ ಅಂತ ಅಂದರೆ ಕೆಳಗೆ ಬೀಳುತ್ತಂತೆ ಅನ್ನೋ ಒಂದು ನಂಬಿಕೆ ಅಲ್ಲಿ. ಅದಾದ ನಂತರ ಕಾಯಿ ಏನು ಹೇಳಿದ್ನಲ್ಲ, ಏಳು ವಾರ ಏಳು ತೆಂಗಿನಕಾಯಿ ಕಟ್ಟೋದ್ರಿಂದ ನಮ್ಮ ಸಮಸ್ಯೆ ಏನೇ ಇದ್ದರೂ ಬಗೆಹರಿಯುತ್ತೆ ಅನ್ನೋ ಒಂದು ನಂಬಿಕೆ. ಹಾಗೆ ನಾವು ಕಾಯಿ ತಗೊಂಡು ಅಲ್ಲಿ ಬಸಪ್ಪಂದು ಒಂದು ವಿಗ್ರಹ ಇದೆ, ಅದ್ರ ಸುತ್ತ ಸುತ್ತಿ ಇಲ್ಲಿ ಏನು ಅರವತ್ತು ಅಡಿ ಉದ್ದದ ಚಾಮುಂಡೇಶ್ವರಿ ಇದೆ, ಅಲ್ಲಿ ಒಂದು ಚಿಕ್ಕದು ಒಂದು ವಿಗ್ರಹ ಇದೆ, ಅದಕ್ಕೆ ಪೂಜೆ ಮಾಡಿಸಿ ಕಟ್ಟುವಂಥದ್ದು. ಹಾಗೆ ನಾವು ವಿತೌಟ್ ಕಾಯಿ ಕಟ್ತೇನೆ ನಮಗೆ ಒಳ್ಳೆಯದಾಗಿದೆ. ಏನು ಅಂತ ಹೇಳಿ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಾಗೆ ಬ ಮುಗಿಸಿ ಎಲ್ಲನೂ ಬಸಪ್ಪನ್ನ ನೋಡೋಕ್ಕಂತ ಹೋದ್ವಿ. ಬಟ್ ಫುಲ್ ರಶ್ ಆಗೋದ್ರಿಂದ ನಾವು ಕೂಡ ಎಲ್ಲ ಹೋಗ್ಬೇಕಿತ್ತು, ಅದಕ್ಕೆ ನಾವು ಅದು ಹೋಗ್ಲಿಕ್ಕಾಗಿಲ್ಲ. ಆಮೇಲೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬೇಗ ಹೋದ್ವಿ. ನಾನು, ಪಾಪು ಮತ್ತು ನಮ್ಮ ಹಸ್ಬೆಂಡ್ ಮತ್ತು ಅಮ್ಮ ಊಟಕ್ಕೋಸ್ಕರ ಕಾಯ್ತಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ತಿಂದ್ಕೊಂಡು ಪೊಟ್ಯಾಟೋದು ಇದು ತಿನ್ನೋಣ ಅಂತ ಹೇಳಿ ಹೋದ್ವಿ. ಬಟ್ ನಂಗೆ ಇಷ್ಟ ಆಯಿತು, ಬಟ್ ಅಲ್ಲೋಗಿ ಮಾಡಿಸಿ ತಿಂದರೆ ತಿಂದು ಬಟ್.
ಒಂದು ಸ್ವಲ್ಪನೂ ಚೆನ್ನಾಗಿದ್ದಿರಲಿಲ್ಲ. ಹೇಗೆ ಅಂದರೆ ಆಲೂಗೆಡ್ಡೆನ ಬೇಯಿಸಿ ಉಪ್ಪು ಖಾರ ಹಾಕಿ ನಮ್ಮ ಮನೇಲಿ ತಿಂತೀವಲ್ಲ ನೋಡಿ, ಆ ಥರ ಸೇಮ್ ಅಲ್ಲಿದ್ದಿದ್ದು. ಇನ್ನೇನು ದುಡ್ಡು ವೇಸ್ಟ್ ಆಗುತ್ತಂತ ಹೇಳಿ ನಾನು ನಾನೊಂದು ತಗೊಂಡಿದ್ವಿ, ನನ್ನ ತಂಗಿ ಒಂದು ತಗೊಂಡಿದ್ಲು. ತಿನ್ಕೊಂಡು ಹೋದ್ವಿ. ಲಾಸ್ಟಲ್ಲಿ ಅವ್ರಿಗೆ ಏನೇನು ಬೇಕೋ ಅದನ್ನ ತಗೊಂಡ್ರು. ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತಾ ಇರ್ಬೇಕಾದ್ರೆ ನನ್ನ ತಂಗಿ ನನ್ನ ಫ್ರೆಂಡ್ ಮನೆ ಇಲ್ಲೇ ಇದೆ, ಹೋಗ್ಬೇಕು, ತುಂಬ ದಿನದಿಂದ ಅವಳು ಕರೀತಿದ್ಲು, ಹೋಗ್ಬೇಕಂತ ಹೇಳಿ ನನ್ನ ತಂಗಿ ಫ್ರೆಂಡ್ ಮನೆಗೆ ಅಲ್ಲೇ ನಿಯರ್ ಬೈ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಇದ್ದರಿಂದ ಹೋದ್ವಿ. ಬಟ್ ಹೋದರೆ ಮೇಯ್ನ್ ರೋಡಲ್ಲಿ ಬೇಗ ಸಿಗುತ್ತೆ, ಬಟ್ ಅವರು ಇವ್ರಿಗೆ ಹೋಗ್ಬೇಕಂತ ಹೇಳಿದ್ರೆ ಎಷ್ಟು ದೂರ ಅಂತ ಹೇಳಿದ್ರೆ ಪಾಪ ಡೈಲಿ ಅವಳು ಹೇಗೆ ಕಾಲೇಜಿಗೆ ನಡ್ಕೊಬತ್ತಿದ್ಲು, ಏನು ಮಾಡೋಕ್ಕಾಗ, ಹಳ್ಳಿಗಳ ಅಂದಮೇಲೆ ಹಾಗೆ. ಡೈಲಿ ಇಲ್ಲ ಅಂದರೂ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಆ ಹುಡುಗಿ ನಡಿಬೇಕಾದಿದ್ದು. ನಾವು ಕಾರಲ್ಲಿ ಹೋಗಿ ಅಷ್ಟೊಂದು ದೂರ ಅನ್ನಿಸ್ತು, ಇನ್ನು ನಡ್ಕೊಂಡು ಹೋದರೆ ಹೇಗೆ ಯಪ್ಪ. ಹೇಗೆ ನಾವು ಕಾಡೊಳಗೆ ಹೋದರೆ ಸಿಗ್ತಾಯಿಲ್ಲ ಸಿಗ್ತಾಯಿಲ್ಲ ಅಂತ ಹೋಯ್ತೀವೋ ಹಾಗೆ ಇವ್ರು ಊರೊಳಗೆ ಹೋಗ್ತಾಯಿದ್ರೆ ಅದು ಸಿಗ್ತಾನೇ ಇರಲಿಲ್ಲ. ಇನ್ನೂ ಹೋಯ್ತಾರೆ, ಇನ್ನೂ ಹೋಗ್ಬೇಕು ಹೋಗಬೇಕು ಅಂತ ನನ್ನ ತಂಗಿ ಹೇಳಿದ್ಲು. ಅಂದರೆ ಫಸ್ಟ್ ಆಲ್ರೆಡಿ ಒಂದು ಸತಿ ಬಂದಿದ್ಲು, ನಮ್ಗೆ ಗೊತ್ತಿರಲಿಲ್ಲ, ಅವಳು ಹೇಳ್ತಿದ್ಲು. ಸೊ ಕೊನೆಗೆ ಹೋದ್ವಿ, ಹೇಗೋ ಸಿಕ್ತು ಅವ್ರ ಮನೆ. ಹೋಗೋಷ್ಟರಲ್ಲಿ ನಮ್ಮ ಇಶುಮ ಫುಲ್ ಫ್ಲ್ಯಾಟ್ ಪಾಚ್ಕೊಬಿಟ್ಟಿದ್ಲು. ಅಲ್ಲೋಗಿ ಅವಳು ಟೀ ಮಾಡ್ತಿದ್ಲು, ಅವಳ ಫ್ರೆಂಡು. ಟೀ ಎಲ್ಲ ಕುಡ್ಕೊಂಡು ಇವಾಗ ರೀಸೆಂಟಾಗಿ ಅವ್ರ ಮನೆ ಗೃಹಪ್ರವೇಶ ಆಗಿದ್ದು, ಮನೆಯೆಲ್ಲ ನೋಡಿಕೊಂಡು ನಾವು ರಿಟರ್ನ್ ಬ್ಯಾಕ್ ಆದ್ವಿ. ಅಲ್ಲಿಂದ ಹೋಗೋಷ್ಟರಲ್ಲಿ ಸಂಜೆ ಫೋರ್ ತರ್ಟಿ ಆಗಿತ್ತು, I think four four thirty ಆಗಿತ್ತು. ಆಮೇಲೆ ಇಶುಮಾಗಂತೂ ಫುಲ್ ಖುಷಿ, ವಿಂಡೋ ಹತ್ರ ತಲೆ ಹಾಕ್ಕೊಂಡು ಹೊರಗಡೆ ತಲೆ ಹಾಕ್ಕೊಂಡು ಹೇಗೆ ಆಡ್ತಿದ್ದಾಳೆ ನೀವೇ ನೋಡಿ. ಅವಳಿಗೆ ಈ ಥರ ಬೈಕಲ್ಲಿ ಹೋಗೋದು ಎಲ್ಲ ಹೊರಗಡೆ ಹೋಗೋದು ಅಂತ ಅಂದರೆ ತುಂಬ ಇಷ್ಟ. ಸೊ ನಾವು ಹೊರಟ್ವಿ. ಹೊರಟಾದ್ಮೇಲೆ ನಮಗೇನು ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ ಲಾಸ್ಟ್ ಹೇಳ್ತೀನಿ ಅಂತ ಹೇಳಿದ್ದೆ. ಏನಂತ ಅಂದರೆ ತುಂಬ ದಿನದಿಂದ ಲೋನ್ ಆಗಬೇಕಿದ್ದಿದ್ದು ಲೋನ್ ಆಗಿಲ್ಲ, ಆಗಿರಲಿಲ್ಲ six to seven months. So ಇಲ್ಲಿಗೆ ಹೋಗಿದ್ದು ಬಂದಮೇಲೆ ಲೋನ್ಸ್ ಆಯಿತು. ಅದೇ ರೀತಿ ಜಮೀನ್ದು ಆಗಿರಲಿಲ್ಲ, ಜಮೀನ್ದು ಏನೋ ಆಗುತ್ತೆ, ಅದು ಕೂಡ ಒಂದು ಒಳ್ಳೆಯದಾಗುತ್ತೆ. ಸೊ ನಮಗೆ ಈ ಥರ ಒಂದು ನಂಬಿಕೆ ಬಂತು, ಎಲ್ಲ ಹೇಳೋದು ನಿಜ ಅಂತ. ನಿಮಗೂ ಕೂಡ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ಆಗದೇ ಇರೋ ಕೆಲಸ ಹಾಗೆ ನಿಂತಿದ್ರೆ ಹೋಗಿ ಈ ಥರ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.